Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಈ ವರ್ಷದ ಕೊನೆಯ ಬಾರಿ ಅಮ್ಮನ ಮನೆಗೆ ಹೋದಂಥ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಡೇಟ್ ಬಂದುಬಿಟ್ಟು ಡಿಸೆಂಬರ್ ತರ್ಟಿ, ನೈಟ್ ಹೊರಟಿದ್ದೀವಿ. ನೈಟ್ ಟೈಮಿಂಗ್ಸ್ ಬಂದುಬಿಟ್ಟು ಏಯ್ಟ್ ಓ ಕ್ಲಾಕ್. ಇವಾಗ ನಾವು ಬಸ್ಸಲ್ಲಿ ಕೂತ್ಕೊಂಡು ಮೆಜೆಸ್ಟಿಕ್ ಕಡೆಗೆ ಹೋಗ್ತಾ ಇದ್ದೀವಿ ಬೆಂಗಳೂರಿಂದ. ಹಾಗೆ ಇಲ್ಲಿ ಮೆಜೆಸ್ಟಿಕ್ಕಿಂದ ಚಿಕ್ಕಮಗಳೂರು ಮೂಡಿಗೆರೆಗೆ ನಾವು ಹೋಗಬೇಕು. ಊಟ ಏನು ಮಾಡಿರಲಿಲ್ಲ. ಅಡುಗೆ ಮಾಡಿದರೆ ಪಾತ್ರೆ ತೊಳ್ಕೊಂಡೆಲ್ಲ ರೆಡಿ ಮಾಡ್ಕೊಂಡು ಹೋಗೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಅಡುಗೆ ಏನು ಮಾಡಿಲ್ಲ, ಹೋಟೆಲಲ್ಲೇ ತಿನ್ಕೊಂಡು ಅಂದ್ಬಿಟ್ಟು ಹಾಗೆ ಹೊರಟ್ವಿ. ಫ್ಯಾಮಿಲಿ ಫುಲ್ ಹೊರಟಿದ್ದೀವಿ. ಈ ಸರಿ ಬಸ್ಸಿಗೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ, ಯಾಕಂದರೆ ಕಾರ್ ತೆಗೆಯೋ ರೀತಿ ಇರಲಿಲ್ಲ. ನಮ್ಮನೆ ಹತ್ರ ರೋಡೆಲ್ಲ ರೆಡಿ ಮಾಡ್ತಾಯಿದ್ದಾರೆ, ಹಾಗಾಗಿ ನಾವು ಬಸ್ಸಿಗೆ ಹೋಗೋಣ ಈ ಸರಿ ಅಂದ್ಬಿಟ್ಟು ಬಸ್ಸಿಗೆ ಹೊರಟಿದ್ದೀವಿ.
Guys, we came to Majestic.
ನನಗೆ ಇಲ್ಲಿವರೆಗೂ ಬರೋಷ್ಟೊತ್ತಿಗೆ ತುಂಬಾ ಸುಸ್ತಾಯಿತು. ವಾಮಿಟ್ ಅಂದರೆ ವಾಮಿಟ್ ಬಸ್ಸಲ್ಲೆಲ್ಲ ತುಂಬ ಟಯರ್ಡ್ ಆಯಿತು. ಕಾರಲ್ಲಾಗಲಿ ಬಸ್ಸಲ್ಲಾಗಲಿ ನನಗೆ ಟೋಟಲಿ ವೆಹಿಕಲ್ ಅಂದ್ರೇ ಆಗಲ್ಲ. ಹಾಗಾಗಿ ನಾನು ಅಲ್ಲೇ ಕುತ್ಕೊಂಡು ವಾಮಿಟ್ ಮಾಡ್ಕೊತಾ ಇದ್ದೆ. ಆದರೆ ಮಕ್ಕಳೆಲ್ಲ ಹೊರಟರು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನಾನು ಕೂಡ ಹಿಂದೆ ಬಂದೆ. ನನಗೆ ತುಂಬಾ ಟಯರ್ಡಾಗಿತ್ತು. ಯಾಕಾದರೂ ಬಂದನಪ್ಪ ಇಷ್ಟೊತ್ತಿಗೆ ಅನ್ನಿಸ್ತು, ಅಷ್ಟು ಬೇಜಾರಾಯಿತು. ಅದೇ ಕಾರಲ್ಲಿ ಹೋದರೆ ಎಲ್ಲಂದ್ರಲ್ಲಿ ನಿಲ್ಲಿಸ್ಬಿಟ್ಟು ಆರಾಮಾಗಿ ಹೋಗ್ಬೋದು, ಸ್ವಲ್ಪ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು. ಬಸ್ಸಲ್ಲಿ ಜರ್ನಿ ಮಾಡೋರಿಗೆ ನನ್ನ ಹಾಗೆ ಯಾರ್ಯಾರಿಗೆಲ್ಲ ಆಗುತ್ತೋ ಅವರಿಗಂತೂ ಅದು ಹೇಳ್ಕೊಳಕ್ಕೂ ಆಗಲ್ಲ, ಅದು ನೋಡ್ತಾ ಇರ್ತಾರೆ ಅಷ್ಟೇ. ಕೆಲವರಂತೂ ಅಸಹ್ಯನೇ ಮಾಡ್ಕೊತಾರೆ, ಬಟ್ ಅದು ಅನುಭವಿಸಿರ್ತೀವಿ ನೋಡಿ, ಅವರಿಗೇ ಗೊತ್ತಿರುತ್ತೆ ಅದ್ರ ಪೇಯ್ನು. ಬರೋ ಅಷ್ಟೊತ್ತಿಗೆ ಆಗಲೇ ಟೈಮು ಹತ್ತು ಗಂಟೆ ಆಗಿತ್ತು. ಮೆಜೆಸ್ಟಿಕ್ಕಿಗೆ ಬರೋ ಅಷ್ಟೊತ್ತಿಗೆ ಹಶ್ವಾಗ್ತಿತ್ತು. ಊಟ ಮಾಡೋಣ ಅಂದ್ಬಿಟ್ಟು ಹೋಟೆಲಿಗೆ ಹೋದ್ವಿ. ಅಲ್ಲಿ ಹೋಟೆಲಲ್ಲಿ ಅಷ್ಟೊಂದೇನು ಇಷ್ಟ ಆಗೋ ಥರ ಏನಿರಲಿಲ್ಲ, ಟೈಮೆಲ್ಲ ಆಗಿತ್ತು. ಅದರಲ್ಲೂ ಇಡ್ಲಿ ಚಟ್ನಿ ತಗೊಳ್ಳೋಣ ಅಂತ ತಗೊಂಡ್ರೆ ಚಟ್ನಿ ಇಲ್ಲ ಅಂತಂದರು, ಬರೀ ಸಾಂಬಾರು ಕೊಟ್ಟರು. ಅದನ್ನೇ ತಿಂದ್ವಿ. ನೋಡಿ ನಾನು ಯಾವ ಥರ ಆಗಿದ್ದೀನಿ ಅಂತೂ ವಾಮಿಟ್ ಮಾಡಿ ಮಾಡಿ ತುಂಬ ಸುಸ್ತಾಗಿದೆ, ಪೇಷೆಂಟ್ ಆಗೋಗಿದೆ. ಇಲ್ಲಿಂದನೇ ಮನೆಗೆ ವಾಪಸ್ ಹೋಗೋನೇನೋ ಅನಿಸ್ತಾ ಇತ್ತು ನನಗಂತೂ. ಹಾಗೆ ಅಮ್ಮ ಮಗಳು ಏನು ಬೇಡ ಅಂತ ಹೇಳಿದ್ಲು, ಅವಳು ಕಾಫಿ ಮಾತ್ರ ತಗೊಂಡ್ಲು. ಹಾಗೆ ನಾವೆಲ್ಲ ಇಡ್ಲಿ ವಡೆ ತಗೊಂಡು ತಿನ್ಕೊಂಡು ಬಸ್ ಹತ್ತಿ ಕೂತ್ಮೇಲೆ ನಮ್ಮ ಸ್ಟಾಪ್ ಎಲ್ಲಿ ಬರುತ್ತೋ ಅಲ್ಲೇ ನಾನು ಕಣ್ಣು ಬಿಟ್ಟಿರೋದು. ನನಗೆ ನಿದ್ರೆ ಬರ್ತಾ ಇರಲಿಲ್ಲ, ಆದರೂ ಕೂಡ ಕಣ್ಣು ಮುಚ್ಕೊಂಡ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಕಣ್ಣು ಬಿಟ್ಕೊಂಡು ನೋಡಿದರೆ ತಲೆ ಸುತ್ತು ಬರುತ್ತೆ. ಅದಕ್ಕೋಸ್ಕರ ನಾನು ಎಲ್ಲೂ ಕಣ್ಣು ಬಿಟ್ಟಿಲ್ಲ. ನಮ್ಮ ಸ್ಟಾಪ್ ಬಂತು, ಇದು ಮೂಡಿಗೆರೆ ಬಸ್ ಸ್ಟಾಪ್. ಇದು ಬೆಳಗಿನ ಜಾವ ಮೂರು ಮುಕ್ಕಾಲಾಗಿದೆ. ಅಲ್ಲೇ ಕಾಫಿ ಕುಡ್ಕೊಂಡು ನಾವು ಅಲ್ಲಿಂದ ಆಟೋ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಮನೆಗೆ ಹೊರಟ್ವಿ. ಟೈಮ್ ಇವಾಗ ನಾಲ್ಕು ಗಂಟೆ ಆಗಿದೆ. ನಾವು ಮನೆಗೆ ಹೋಗೋಷ್ಟೊತ್ತಿಗೆಲ್ಲ ನಾಲ್ಕು ಕಾಲಾಗಿತ್ತು. ಮನೆಗೆ ಬಂದ್ವಿ, ಅಮ್ಮ ಕಾಫಿ ಮಾಡಿಕೊಟ್ರು. ಕಾಫಿ ಮಾಡಿಕೊಂಡು ಕುಡ್ಕೊಂಡು ಮಲ್ಕೊಂಡ್ವಿ. ನೋಡಿ ಇವಾಗ ಎದ್ದಿದ್ದೀವಿ. ಟೈಮ್ ಇವಾಗ ಬೆಳಗ್ಗೆ ಏಳುವರೆ ಆಗಿದೆ. ಅಷ್ಟರೊಳಗಡೆ ಯಾರೋ ತೆಂಗಿನ ಗಿಡ ಕ್ಲೀನ್ ಮಾಡೋರು ಬಂದಿದ್ದರು. ಹಾಗೆ ಅವರು ಕ್ಲೀನ್ ಮಾಡ್ತಾಯಿದ್ರು. ನಾವು ಎದ್ದು ಹೊರಗಡೆ ಬಂದ್ವಿ. ನಾವು ಊರಿಗೆಲ್ಲ ಬಂದರೆ ಒಳಗಡೆ ಇರೋದಕ್ಕಿಂತ ಹೊರಗಡೆ ಕಾಲ ಕಳೆಯೋದೇ ಜಾಸ್ತಿ. ಅಮ್ಮ ಮಗಳದಾಗಲೇ ಆಟ ಸ್ಟಾರ್ಟ್ ಆಯಿತು. ನನ್ನ ಕೈಗೆ ಸಿಗೋದೇ ಇಲ್ಲ. ಊರಿಗೆ ಬಂದರೆ ಅಂತೂ ಅವಳ ಪಾಡಿಗೆ ಅವಳು ಎಲ್ಲಂದ್ರಲ್ಲೇ ಆಟ ಆಡಿಕೊಂಡು ಆರಾಮಾಗಿ ಇರ್ತಾಳೆ. ಹೊರಡೋದು ತುಂಬಾ ಕಷ್ಟ ಬೆಂಗಳೂರಿಂದ ಊರಿಗೆ. ಆದರೆ ಇಲ್ಲಿಗೆ ಬಂದರೆ ವಾಪಸ್ ರಿಟರ್ನ್ ಹೋಗುವಾಗ ತುಂಬ ಫೀಲ್ ಮಾಡ್ಕೊತಾಳೆ. ಮಮ್ಮಿ ಇಷ್ಟು ಬೇಗ ಹೋಗ್ಬೇಕಾ, ಇನ್ನೂ ಎರಡು ದಿವಸ ಇರೋಣ ಅಂತ ಹೇಳ್ತಾಳೆ ಅವಳೇನೆ.
ನಾವು ಊರಿಗೆ ಬರೋ ಪ್ಲ್ಯಾನ್ ಏನೂ ಇರಲಿಲ್ಲ, ಇದ್ದಕ್ಕಿದ್ದಂಗೆ ಪ್ಲ್ಯಾನ್ ಮಾಡಿದ್ವಿ. ಅಪ್ಪ ಸ್ವಲ್ಪ ಬೆಳಗ್ಗೆ ಹುಷಾರಿಲ್ಲ ಅಂತ ತಮ್ಮ ಫೋನ್ ಮಾಡಿ ಹೇಳಿದ್ದ. ಹಾಗಾಗಿ ನಮಗೆ ಮನಸ್ಸು ತಡೀಲಿಲ್ಲ. ಮಕ್ಕಳಿಗೂ ಕೂಡ ರಜೆ ಇತ್ತಲ್ವಾ, ಮತ್ತು ಮಕ್ಳಿಗೆ ಸ್ಕೂಲ್ ಸ್ಟಾರ್ಟ್ ಆದರೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಈ ಟೈಮಲ್ಲಿ ಹೊರಟು ಬಂದಿದ್ದೀವಿ. ಪ್ಲ್ಯಾನ್ ಏನು ಇರಲಿಲ್ಲ. ನಾವು ಯಾವಾಗಲೂ ಇಯರ್ ಎಂಡಲ್ಲಿ ಆಲ್ಮೋಸ್ಟು ತುಂಬಾ ವರ್ಷಗಳಾಗಿದೆ ಇಯರ್ ಎಂಡಲ್ಲಿ ಊರಿಗೆ ಬಂದು ಕಾಲ ಕಳೆದು. ನೋಡೋಣ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ತಂಗಿರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು. ಹಾಗೆ ಇಲ್ಲಿ ತೆಂಗಿನ ಗಿಡ ಕ್ಲೀನ್ ಮಾಡೋರು ಇದ್ರಲ್ವ, ಅವ್ರ ಹತ್ರ ಅಮ್ಮ ಹೇಳಿದರು ತೆಂಗಿನಕಾಯಿ ಕೆಡಗಿ ಮಕ್ಕಳು ಕೂಡ ಬಂದಿದ್ದಾರೆ, ಅವರು ಒಂದೊಂದು ಎಳ್ನೀರು ಕುಡೀಲಿ ಅಂದ್ಬಿಟ್ಟು ಎಳ್ನೀರು ಹಾಗೆ ಬಲ್ತಿರುವಂಥ ತೆಂಗಿನಕಾಯಿನೂ ಕೂಡ ಅವರು ಕಿತ್ತಾಕಿದ್ರು. ತೆಂಗಿನ ಗಿಡ ಕ್ಲೀನ್ ಮಾಡೋದಂತೂ ತುಂಬಾ ಲೇಟ್ ಆಯಿತು. ಎರಡು ಮೂರು ಗಿಡ ಕ್ಲೀನ್ ಮಾಡಿದರು, ಆದರೆ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಮಾಡ್ತಾನೇ ಇದ್ದರು. ನಾವು ಟಿಫನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಮ್ಮ ಕರಿತಾನೆ ಇದ್ದರು, ಬನ್ನಿ ಟಿಫನ್ ಮಾಡಿ ಲೇಟ್ ಆಯಿತು ಅಂತ. ನಾವು ಎಳ್ನೀರು ಕುಡಿತೀವಿ ಫಸ್ಟು, ಟಿಫನ್ ಆಮೇಲೆ ಮಾಡ್ತೀವಿ ಅಂತ ಹೇಳಿದ್ವಿ. ಹಾಗಾಗಿ ಟೈಮ್ ಆಗಲೇ ಹತ್ತು ಗಂಟೆ ಆಗಿತ್ತು ಬೆಳಗಿನ ಜಾವ. ಹಾಗೆ ನಮ್ಮ ಮನೆಯವರು ಎಲ್ಲರಿಗೂ ಎಳ್ನೀರು ಕೊಚ್ಚಿಕೊಟ್ರು. ಅಮ್ಮ ಮಗಳು ರಾತ್ರಿ ಏನು ಊಟ ಮಾಡಿರಲಿಲ್ಲ, ಕಾಫಿ ಮಾತ್ರ ಕುಡ್ದಿದ್ಲು. ಹಾಗಾಗಿ ಎಳ್ನೀರು ಕುಡಿತಾ ಇದ್ದಾಳೆ, ತುಂಬಾ ಚೆನ್ನಾಗಿದೆ ಮಮ್ಮಿ ಅಂತ. ಫುಲ್ಲು ಕೂಡ ಕುಡಿಲಿಲ್ಲ, ಅರ್ಧ ಮಾತ್ರ ಕುಡಿದು ಉಳ್ದಿದ್ದನ್ನ ಪಪ್ಪ ಕೊಟ್ಟಳು.
ಊರಿಗೆ ಬಂದರೆ ಅಂತೂ ಟಿಫನ್ನು ಮಾಡಲ್ಲ, ಕರೆಕ್ಟಾಗಿ ಊಟ ಕೂಡ ಮಾಡಲ್ಲ.
ಇಲ್ಲಿ ಬಂದರೆ ಅದು ಇದು ಸೈಡ್ಸು ಚಾಕ್ಲೇಟ್ಸು ಮನೆಯಿಂದ ಬರುವಾಗಲೇ ಅವ್ರ ಅಪ್ಪಗೆ ಹೇಳಿರ್ತಾಳೆ, ಪಪ್ಪ ಅಲ್ಲಿ ಊರಲ್ಲಿ ಅಷ್ಟೊಂದು ಅಂಗಡಿಗಳಿಲ್ಲ, ಇಲ್ಲಿಂದನೇ ತಗೋ ಅಂದ್ಬಿಟ್ಟು. ಹಾಗಾಗಿ ತಂದಿರ್ತಾರೆ, ಅದನ್ನೇ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಕಾಲ ಕಳೀತಾಳೆ, ಊಟ ಕೂಡ ಮಾಡಲ್ಲ. ನೋಡಿ ನಾವೆಲ್ಲ ಎಳ್ನೀರು ಕುಡಿದು ಎಳ್ನೀರು ತಿಲ್ಲ ತಿಂತಾಯಿದ್ರೆ ಅವಳು ನನಗೆ ಬೇಡ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದಾಳೆ. ಬೆಳಗ್ಗೆನೇ ಎಲ್ಲರೂ ಟಿಫನ್ಗಿಂತ ಮುಂಚಿತವಾಗಿ ಎಳ್ನೀರು ಕುಡಿದ್ವಿ. ಹಾಗೆ ಕಾಯಿ ಕೂಡ ತಿಂದ್ವಿ. ನೋಡಿ ಎಳೆಕಾಯಿ ತುಂಬಾ ಚೆನ್ನಾಗಿತ್ತು. ಟಿಫನ್ ಮಾಡೋಕ್ಕಿಂತ ಮುಂಚೆನೇ ನಾವು ಎಳ್ನೀರೆಲ್ಲ ಕುಡ್ಕೊಂಡ್ವಿ. ಅಪ್ಪ ಇನ್ನೂ ಮಲಗಿದ್ರು, ಅಪ್ಪ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಾವೇನು ಹೇಳ್ಸೋಕ್ಕೆ ಹೋಗಿರಲಿಲ್ಲ, ಮಲ್ಕೊಂಡಿದ್ರು. ತಮ್ಮ ಗದ್ದೆಗೆ ಹೋಗಿದ್ದ. ಹಾಗೆ ಹರ್ಷನ್ ಕೂಡ ಕೂಗಿದೆ, ಬಂದು ಎಳ್ನೀರು ಕುಡಿಯೋ ಮತ್ತೆ ಪಪ್ಪ ಟಿಫನ್ ಮಾಡೋಕ್ಕೆ ಹೋಗುತ್ತೆ ಬಾರೋ ಅಂದ್ಬಿಟ್ಟು. ಅವನು ಕೂಡ ಹಾಗೆ ಬಂದ. ಅವನ ಫ್ರೆಂಡ್ ಫೋನ್ ಮಾಡಿದ್ರು ಅಂದ್ಬಿಟ್ಟು ಫೋನಲ್ಲಿ ಮಾತಾಡ್ಕೊಂಡು ಒಳಗಡೆನೇ ಕೂತ್ಕೊಂಡಿದ್ದ. ಹಾಗೆ ಅವನು ಕೂಡ ಬಂದು ಎಳ್ನೀರು ಕುಡ್ಕೊಂಡು ಫ್ರೆಂಡ್ ಜೊತೆ ಫೋನಲ್ಲಿ ಇನ್ನೂ ಮಾತಾಡ್ಕೊಂಡೇ ಇದ್ದ. ಅವನು ಕೂಡ ಏನೇನೋ ಕಾಮಿಡಿ ಮಾಡ್ತಾ ಇದ್ದಾನೆ ಅಂದ್ಬಿಟ್ಟು ನಮ್ಮ ಹತ್ರನೂ ಶೇರ್ ಮಾಡ್ಕೊತಾ ಇದ್ದ. ನಾನು ಅದೇನೋ ಶೇರ್ ಮಾಡಿಲ್ಲ, ಅವನೇನೋ ಹೇಳ್ತಾ ಇದ್ದ ನಕ್ಕೊಂಡು. ಇರಲಿ ಮಕ್ಕಳಲ್ವ ಏನೋ ಮಾತಾಡ್ಕೊತೇವೆ ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ನೋಡಿ ಲೌಡ್ ಸ್ಪೀಕರ್ ಕೊಟ್ಕೊಂಡು ಎಲ್ಲರಿಗೂ ಕೇಳಿಸ್ತಾ ಇದ್ದ ಅವನೇನೇನು ಹೇಳ್ತಾನೆ ಅಂದ್ಬಿಟ್ಟು.
ಊರಿಗೆ ಬಂದರೆ ಅಂತೂ ತುಂಬಾ ಖುಷಿಯಾಗುತ್ತೆ ನಮಗೆ, ಏನೋ ಒಂದು ಸ್ವರ್ಗಕ್ಕೆ ಬಂದಿದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ವಾತಾವರಣ ಆಗಲಿ. ಒಳಗಡೆ ಇರೋದೇ ಕಮ್ಮಿ, ನಾವು ಒಳಗಡೆ ಹೋಗೋದೇ ಕಮ್ಮಿ, ಮಲ್ಗೋಕ್ಕೆ ಊಟಕ್ಕೆ ಮಾತ್ರ ಒಳಗಡೆ ಹೋಗ್ತೀವಿ ಅಷ್ಟೇ. ಬೇರೆ ಟೈಮೆಲ್ಲ ಹೊರಗಡೆನೇ ನಾವು ಆಟ ಆಡ್ತೀವಿ, ಹೊರಗಡೆನೇ ಮಕ್ಕಳು ಆಟ ಆಡ್ತಾ ಇರ್ತಾರೆ, ಎಲ್ಲರೂ ಹೊರಗಡೆನೇ ಇರ್ತೀವಿ. ಹಾಗಾಗಿ ನಾವು ಕೂಡ ಹೊರಗಡೆನೇ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ನಮ್ಮನೆಯವ್ರಿಗೂ ಕೂಡ ತುಂಬಾ ಇಷ್ಟ ಅವ್ರಿಗೆ ಇಲ್ಲಿ ಬರೋದಂದರೆ.
ನನಗಿಂತ ಮುಂಚೆನೇ ಹೊರಟಿರ್ತಾರೆ, ಅವ್ರೇನು ಬೇಜಾರು ಮಾಡ್ಕೊಳ್ಳಲ್ಲ. ಎಲ್ಲರ ಗಂಡಸ್ರ ಥರ ನಿಮ್ಮ ಮನೆಗೆ ಹೋಗ್ಬೇಕಾ ಅಂತ ಫೀಲ್ ಏನು ಮಾಡ್ಕೊಳಲ್ಲ, ನನಗಿಂತ ಮುಂಚೆನೇ ಹೊರಟಿರ್ತಾರೆ. ಹಾಗೆ ನಾವೆಲ್ಲರೂ ಟಿಫನ್ ಮಾಡೋಣ ಅಂದ್ಬಿಟ್ಟು ಒಳಗಡೆ ಬಂದ್ವಿ. ಅಮ್ಮ ಮಗಳು ಟಿಫನ್ ಬೇಡ ಅಂದ್ಲು, ಹಾಗಾಗಿ ಅಮ್ಮ ಒಂದು ಮೊಟ್ಟೆ ಕೊಟ್ಟರು, ಅವಳಿಗೆ ಹಾಫ್ ಬಾಯ್ಲ್ ಮಾಡಿಕೊಡು ಅಂತ. ಇಲ್ಲ ನಾನೇ ಮಾಡ್ಕೊತೀನಿ ಅಂದ್ಬಿಟ್ಟು ಮಾಡ್ಕೊತಾ ಇದ್ದಾಳೆ. ಅವಳೇ ಮಾಡ್ಕೊತೀನಿ ಅಂದ್ಲು, ಹಾಗಾಗಿ ನಾನು ಕೂಡ ಸುಮ್ಮನೆ ಆದೆ. ನಾನು ಕೂಡ ಇಲ್ಲೇ ನಿಂತ್ಕೊಂಡಿದ್ದೆ. ಮನೆ ಸ್ವಲ್ಪ ಕ್ಲೀನಿಂಗ್ ನಡೀತಾ ಇದೆ, ಮನೆದು ಕೆಲಸ ಕೂಡ ನಡೀತಾ ಇದೆ. ಹಾಗಾಗಿ ಸ್ಟವ್ ಎಲ್ಲ ಹೊರಗಡೆನೆ ಇಟ್ಕೊಂಡಿದ್ವಿ. ಹಾಗೆ ನೈಟಿಗೂ ಅಡುಗೆಗೆ ಇಲ್ಲೇ ಮಾಡೋಣ ಅಂದ್ಬಿಟ್ಟು ಎಲ್ಲರದು ಟಿಫನ್ ಮಾಡ್ಕೊಂಡ್ವಿ. ಅಮ್ಮ ರೊಟ್ಟಿ ಮಾಡಿದರು, ರೊಟ್ಟಿ ಚಿಕನ್ ಸಾಂಬಾರಿತ್ತು ನೈಟಿದು, ಹಾಗಾಗಿ ಚಿಕನ್ ಸಾಂಬಾರು ಕಾಯಿ ಚಟ್ನಿ ಮಾಡಿದರು. ಟಿಫನ್ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಮತ್ತೆ ಹೊರಗಡೆ ಬಂದ್ವಿ. ಅಷ್ಟರೊಳಗಡೆ ಮೊದಲನೇ ತಂಗಿ ಬಂದ್ಲು. ತಂಗಿ, ತಂಗಿ ಗಂಡ, ಮಗ ಎಲ್ಲ ಬಂದರು. ಅವಳು ಬರುವಾಗ ಕ್ಯಾಂಡಿ, ಐಸ್ ಕ್ರೀಮ್ ಎಲ್ಲ ತಂದಿದ್ಲು. ಹಾಗಾಗಿ ನಾವು ಮತ್ತೆ ಎಲ್ಲ ತಿನ್ಕೊಂಡು ಕೂತ್ಕೊಂಡ್ವಿ. ಟೈಮ್ ಇವಾಗ ಆಲ್ಮೋಸ್ಟ್ ಒಂದು ಗಂಟೆ ಹತ್ರ ಹತ್ರ ಬಂತು. ಎಲ್ಲರೂ ಕ್ಯಾಂಡಿ ಎಲ್ಲ ತಿನ್ಕೊಂಡು ಅವರೆಲ್ಲರೂ ಆಚೆ ಹೋಗಿ ಬರ್ತೀವಿ ಅಂದ್ಬಿಟ್ಟು ಹೋಗಿ ಬಂದರು. ಗದ್ದೆ ಕಡೆ ಹೋಗಿದ್ರು. ತಮ್ಮ, ನಮ್ಮ ಮನೆಯವರು, ನನ್ನ ತಂಗಿ ಗಂಡ, ತಂಗಿ ಮಗ, ನನ್ನ ಮಗ ಎಲ್ಲರೂ ಹೊರಗಡೆ ಹೋಗಿ ಬಂದರು. ನಾವು ಅಷ್ಟರೊಳಗಡೆ ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಕೆಲಸ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ವಿ. ಒಂದು ಸ್ವಲ್ಪ ಪಾತ್ರೆ ಕೂಡ ತೊಳೆಯೋಕ್ಕಿತ್ತು, ಹಾಗಾಗಿ ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಪೇಂಟ್ ಎಲ್ಲ ಮಾಡ್ತಾಯಿದ್ರಲ್ವ, ಪಾತ್ರೆ ಎಲ್ಲ ಗಲೀಜಾಗುತ್ತೆ ಅಂದ್ಬಿಟ್ಟು ಹೊರಗಡೆ ಇಟ್ಟಿದ್ರು ಮೂಟೆ ಎಲ್ಲ ತುಂಬಿಟ್ಟು. ಪಾತ್ರೆ ತೊಳೆಯೋಣ ಅಂದ್ಬಿಟ್ಟು ನಾನು, ನನ್ನ ತಂಗಿ, ಅಮ್ಮ ಎಲ್ಲ ಕೂತ್ಕೊಂಡ್ವಿ. ತುಂಬಾ ಪಾತ್ರೆ ಇದೆ ತೊಳೆಯೋದಕ್ಕೆ, ಮತ್ತು ಅಮ್ಮಗೆ ಒಂದಕ್ಕೆ ಆಗಲ್ಲ ತೊಳೆಯೋದಕ್ಕೆ ಅಂದ್ಬಿಟ್ಟು ನಾವು ಕೂಡ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಇವತ್ತೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಶುರು ಮಾಡ್ಕೊಂಡ್ವಿ. ಗದ್ದೆ ಕುಯ್ಯೋ ಮಿಷಿನ್ ಬರುತ್ತೆ, ಮಿಷಿನ್ ಹತ್ರಕ್ಕೆ ಹೋಗಬೇಕು ಅಂದ್ಬಿಟ್ಟು ಮಾತಾಡ್ಕೊಂಡಿದ್ರು. ಅವರು ಇವತ್ತು ಬರಲ್ಲ ನಾಳೆ ಬರ್ತೀವಿ ಅಂತ ಹೇಳಿದರು. ಹಾಗಾಗಿ ಎಲ್ಲರೂ ಮತ್ತೆ ಸುಮ್ಮನೆ ಕೂತ್ಕೊಂಡ್ರು. ತಮ್ಮ ಎಲ್ಲ ಹೋಗಿ ಕೇಳ್ಕೊಂಡು ಬಂದ. ಇನ್ನೊಂದು ಎರಡು ದಿವಸ ಬಿಟ್ಟು ಬರ್ತೀವಿ ಅಂತ ಹೇಳಿದ್ರಂತೆ. ಗದ್ದೆ ಕುಯ್ಯೋ ಮಿಷಿನ್ನು ಆಲ್ರೆಡಿ ಇವಾಗ ಒಂದು ಎಕರೆ ಅಷ್ಟು ಕುಯ್ಸಿದ್ದಾರೆ. ಮನೆಯಲ್ಲಿ ಭತ್ತ ಕೂಡ ತಂದು ಒಣಗಕ್ಕೆ ಹಾಕಿದ್ದಾರೆ ಮೇಲೆ. ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ಎಕರೆ ಕುಯ್ಯೋದಕ್ಕಿದೆ, ಹಾಗಾಗಿ ಇನ್ನೊಂದು ಎರಡು ದಿವಸ ಬಿಟ್ಟು ಕುಯ್ತೀವಿ ಅಂತ ಹೇಳಿದರು. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ರು. ಹಾಗೆ ನಾವು ತಂಗಿ ತಂದಂಥ ಐಸ್ ಕ್ರೀಮ್ ಎಲ್ಲರೂ ತಿನ್ಕೊಂಡು ಕೂತ್ಕೊಂಡು ಮಾತಾಡಿಕೊಂಡು, ನಮ್ಮಪ್ಪ ನೋಡಿ ಸ್ವಲ್ಪ ಪರವಾಗಿಲ್ಲ, ಒಂದೆರಡು ದಿವಸ ಚೆನ್ನಾಗಿದ್ದರೆ ಇನ್ನೊಂದು ಎರಡು ದಿವಸ ಚೆನ್ನಾಗಿರಲ್ಲ, ತುಂಬಾ ಡಲ್ ಆಗ್ತಾರೆ, ತುಂಬಾ ಬೇಜಾರಾಗುತ್ತೆ ಈ ರೀತಿ ನೋಡೋದಕ್ಕೆ. ಯಾಕಂದರೆ ನಮ್ಮಪ್ಪ ಈ ರೀತಿ ಯಾವತ್ತೂ ಇದ್ದವರಲ್ಲ, ತುಂಬ ಆ್ಯಕ್ಟಿವ್ ಆಗಿ ತುಂಬಾ ಕೆಲಸ ಮಾಡಿಕೊಂಡು ಯಾರ ವಿಷಯಕ್ಕೂ ಹೋಗಲ್ಲ. ಅವರಾಯಿತು, ಅವ್ರ ಕೆಲಸ ಆಯಿತು, ಅವ್ರ ಪಾಡಾಯಿತು, ಅವ್ರು ಆ ಥರ ಇದ್ದವರು ಈ ಥರ ಡಲ್ಲಾಗಿ ಕೂತ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ. ಹಾಗೆ ಎಲ್ಲರೂ ಐಸ್ ಕ್ರೀಮ್ ತಿನ್ಕೊಂಡ್ವಿ. ತಂಗಿ ತಂದಿದ್ದಂಥ ಐಸ್ ಕ್ರೀಮ್ ತಿನ್ಕೊಂಡು ಇನ್ನು ಕೆಲಸ ಸ್ಟಾರ್ಟ್ ಮಾಡೋಣ, ಮತ್ತು ಕೂತ್ಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ತಂಗಿನೇ ಬಡ ಬಡ ಅಂದ್ಕೊಂಡು, ನಾನೇ ಸ್ವಲ್ಪ ಸೋಂಬೇರಿ, ಅವಳು ಬಂದು ಆಲ್ರೆಡಿ ಪಾತ್ರೆ ತೊಳೆಯೋಣ ಅಂದ್ಬಿಟ್ಟು ಅವಳೇ ಶುರು ಮಾಡಿದ್ದು. ಅಮ್ಮಗೆ ಒಂದಕ್ಕೆ ಆಗಲ್ಲ, ಮತ್ತು ನಾವು ಕೂಡ ಬರೋಕ್ಕಾಗಲ್ಲ, ಮಕ್ಳಿಗೆ ರಜೆ ಸಿಗಲ್ಲ ಅಂದ್ಬಿಟ್ಟು ಎಲ್ಲರೂ ಮತ್ತೆ ಪಾತ್ರೆ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಪಾತ್ರೆ ಎಲ್ಲ ತೊಳ್ಕೊಂಡು ಊಟ ಮಾಡಿಕೊಂಡು ಹಾಗೆ ರೆಸ್ಟ್ ಮಾಡಿದ್ವಿ ಸ್ವಲ್ಪ ಹೊತ್ತು ಎಲ್ಲರೂ ಮಲಗಿ. ನಾಲ್ಕು ಗಂಟೆಗೆ ಎದ್ಬಿಟ್ಟು ಅಮ್ಮ ಅಷ್ಟರೊಳಗೆಲ್ಲ ಕಾಫಿ ಮಾಡಿದರು. ಕಾಫಿ ಮಾಡಿ ಹಾಗೆ ಮೇಲೆ ತಗೊಂಡು ಬಂದರು. ಎಲ್ಲ ಮೇಲೆ ಹೋಗೋಣ ಅಂದ್ಬಿಟ್ಟು ಮೇಲೆ ಬಂದ್ವಿ. ರಸ್ಕು ಕೂಡ ತಂದಿದ್ದರು. ಇಲ್ಲಿ ಭತ್ತ ಒಣಗಾಕಿದ್ರಲ್ವ, ಮೂಟೆ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಮೂಟೆ ಮಾಡ್ತಾಯಿದ್ರು. ಅಮ್ಮ ಅಲ್ಲಿಗೆ ಕಾಫಿ ತೊಗೊಂಡು ಬಂದರು, ನಾವು ಕೂಡ ಕಾಫಿ ಕುಡ್ಕೊಂಡ್ವಿ. ನನ್ನ ಮಗಳು ಊರಲ್ಲಿದ್ದರೆ, ಬೆಂಗಳೂರಲ್ಲಿದ್ದರೆ ರಸ್ಕೆ ತಿನ್ನಲ್ಲ, ತಂದು ಒಂದು ತಿಂಗಳಾದರೂ ಮುಟ್ಟಲ್ಲ ಅವಳು, ನಾನೇ ತಿಂದು ಖಾಲಿ ಮಾಡಬೇಕು. ಇಲ್ಲಿ ಏನು ತಿಂಡಿ ಸಿಗಲ್ವಲ್ಲ, ಹಾಗಾಗಿ ರಸ್ಕು ಕೂಡ ತಿಂತಾಯಿದ್ದಾಳೆ. ಬೆಳಗ್ಗೆಯಿಂದ ಒಂದು ತುತ್ತು ಅನ್ನ ಕೂಡ ತಿಂದಿಲ್ಲ. ಅದು ಇದು ನೋಡಿ, ತಂಗಿ ಐಸ್ ಕ್ರೀಮು ಜ್ಯೂಸ್ ಎಲ್ಲ ತಂದಿದ್ಲು, ಅದನ್ನೇ ತಿಂದ್ಲು. ಇವಾಗ ಎರಡು ರಸ್ಕ್ ತಿಂದ್ಲು. ಬೆಳಗ್ಗೆ ಏನು ಹಾಫ್ ಬಾಯ್ಲ್ ತಿಂದ್ಲು ಅದೇ ಟಿಫನ್ ಅವಳಿಗೆ. ಮಧ್ಯಾಹ್ನ ಊಟ ಜ್ಯೂಸು ಐಸ್ ಕ್ರೀಮ್ ಆಯಿತು. ಇವಾಗ ರಸ್ಕ್ ಎರಡು ತಿಂದಿದ್ದಾಳೆ ಅಷ್ಟೇ ಅವಳು ಇವತ್ತು ಊಟ ಫುಲ್ಲು. ನೈಟು ಕೂಡ ತಿಂದರು ತಿಂದಲು, ಇಲ್ಲ ಅಂದರೆ ಇಲ್ಲ. ನೋಡಿ, ಎಲ್ಲರೂ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಬಂದರೆ ನಾವು ತುಂಬು ಕುಟುಂಬ ಆಗಿರೋದ್ರಿಂದ ಎಲ್ಲರೂ ಬರ್ತೀವಿ. ನಾವು ಬಂದರೆ ಅಂತೂ ಎಲ್ಲರೂ ಬರ್ತಾರೆ. ನಾವು ಈ ಥರ ಬರೋ ಪ್ಲ್ಯಾನೇ ಇರಲಿಲ್ಲ. ತುಂಬಾ ಚೆನ್ನಾಗಾಯಿತು. ಇಯರ್ ಎಂಡ್ ಈ ರೀತಿಯೂ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ಅನಿಸ್ತು. ಏಕೆಂದರೆ ಮನೆ ತುಂಬ ಜನ, ಮನೆಯಲ್ಲೆಲ್ಲ ಓಡಾಡ್ತಾ ಇರ್ತೀವಿ, ಮಕ್ಕಳು ಕೂಡ ಇರ್ತಾರೆ, ತುಂಬ ಖುಷಿ ಖುಷಿಯಾಗಿರುತ್ತೆ. ಇವತ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ ಕೊನೆಯ ದಿನ, ಡಿಸೆಂಬರ್ ಮೂವತ್ತೊಂದನೇ ತಾರೀಕು. ಇಯರ್ ಎಂಡೆಲ್ಲ ಇಲ್ಲೇ ಒಟ್ಟಿಗೆ ಸೇರಿ ಮಾಡೋಣ ಅಂದ್ಬಿಟ್ಟು ತಂಗಿರು ಕೂಡ ಬಂದಿದ್ದಾರೆ. ಇನ್ನೊಂದು ತಂಗಿ ಕೂಡ ನೈಟ್ ಬರ್ತೀನಿ ಅಂತ ಹೇಳಿದ್ದಾಳೆ. ಹಾಗೆ ಅಡುಗೆ ಕೂಡ ಹೊರಗಡೆ ಮಾಡ್ತಾಯಿದ್ವಿ. ನಾನ್ ವೆಜ್ ಮಾಡೋದ್ರಿಂದ ಹೊರಗಡೆ ಮಾಡೋಣ ಅಂದ್ಬಿಟ್ಟು ಎಲ್ಲ ಹೊರಗಡೆನೇ ಮಾಡ್ತಾಯಿದ್ವಿ. ನೋಡಿ, ಎಲ್ಲ ವಸ್ತುಗಳನ್ನ ಹೊರಗಡೆ ತಂದ್ಕೊಂಡು ಹಳ್ಳಿ ವಾತಾವರಣ ಅಂದರೆ ಇದೇ ರೀತಿ ಇರುತ್ತೆ ನೋಡಿ. ಅಮ್ಮ ಮಸಾಲೆ ಎಲ್ಲ ರುಬ್ಬಿಟ್ಟಿದ್ದಾರೆ ನಾನ್ ವೆಜ್ ಮಾಡೋದಕ್ಕೆ. ನಮ್ಮನೆಯವ್ರು ಒಂಥರ ನಾನ್ ವೆಜ್ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ದಾರೆ. ಎಲ್ಲರೂ ಒಂದೊಂದು ಕೆಲಸ ವಹಿಸ್ಕೊಂಡು ಮಾಡ್ತಾರೆ. ನಮ್ಮನೆಯವ್ರು ಇಲ್ಲಿ ಬಂದರೆ ನಾನ್ ವೆಜ್ ಮಾಡೋದ್ರಲ್ಲಿ ಅವರೇ ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಅಮ್ಮಗೆಲ್ಲ ಕೈ ಜೋಡಿಸೋರು ಅವರೇನೆ ಅಡುಗೆಗೆ. ಕೆಳಗಡೆ ಎಲ್ಲ ಇಟ್ಕೊಂಡು ಈ ಕಡೆ ಬಂದಿದ್ದೀವಿ. ಆ ಮನೆ ಬಿಟ್ಬಿಟ್ಟು ಇಲ್ಲಿ ಒಂದು ಹೊರಗಡೆ ಒಂದು ಗುಡ್ಸಲ್ ಥರ ಮಾಡ್ಕೊಂಡಿದ್ದೀವಿ ಅಡುಗೆ ಮಾಡೋದಕ್ಕೆ, ನಾನ್ ವೆಜ್ ಎಲ್ಲ ಮಾಡಿಕೊಂಡು ಇಲ್ಲಿ ತಿನ್ನೋದಕ್ಕೆ ಅಂದ್ಬಿಟ್ಟು ಅಲ್ಲಿ ಮಾಡ್ತಾಯಿದ್ದೀವಿ. ದೊಡ್ಡ ದೊಡ್ಡ ಮನೆಗಳಿಗಿಂತ ಈ ಥರ ಪುಟ್ಟ ಪುಟ್ಟ ಮನೆಗಳು ತುಂಬಾ ಚೆನ್ನಾಗಿರುತ್ತೆ ನೋಡಿ. ತುಂಬ ಚೆನ್ನಾಗಿದೆ. ಇಲ್ಲೇ ಎಲ್ಲ ಜೋಡಿಸ್ಕೊಂಡು ಇಟ್ಕೊಂಡು ಅಡುಗೆ ಕೂಡ ಆಯಿತು. ಎಲ್ಲ ಅಡುಗೆ ಮಾಡಿಕೊಂಡು ಹೊರಗಡೆ ಫೈರ್ ಕ್ಯಾಂಪ್ ಮಾಡೋಣ, ಚೆನ್ನಾಗಿರುತ್ತೆ ಒಂಥರ ಪಾರ್ಟಿ ಟೈಪಲ್ಲಿ ಮಾಡೋಣ ಅಂದ್ಬಿಟ್ಟು ತಮ್ಮ ನಮ್ಮ ಮನೆಯವರೆಲ್ಲ ಸೇರಿ ಇಲ್ಲಿ ಬೆಂಕಿ ಹಾಕಿದ್ರು ಹೊರಗಡೆ ಅಂಗಳದಲ್ಲಿ. ಕಣ ಇದು, ಕಣ ಕಾಫಿ ಒಣಗಕ್ಕೆ ಕಣ. ಕಣದಲ್ಲಿ ಬಂದುಬಿಟ್ಟು ಫೈರ್ ಕ್ಯಾಂಪ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲರೂ ಇಲ್ಲಿಗೆ ಬಂದ್ವಿ. ಅಪ್ಪ ನಾವು ಎಲ್ಲರೂ ಇಲ್ಲೇ ಇದ್ದೀವಿ. ನನ್ನ ತಮ್ಮ ಡ್ಯಾನ್ಸ್ ಮಾಡ್ತಾಯಿದ್ದ. ತುಂಬ ಚೆನ್ನಾಗಿರುತ್ತೆ ಈ ಥರ ವಾತಾವರಣ ಇದ್ದರೆ ಅಂತ ಎಲ್ಲರಿಗೂ ಖುಷಿಯಾಗುತ್ತೆ. ಚಳಿಗಾಲದಲ್ಲಿ ಊರ ಕಡೆ ಎಲ್ಲ ಇದೇ ರೀತಿ ಹೊರಗಡೆ ಬೆಂಕಿ ಹಾಕ್ಕೊಂಡು ಬೆಂಕಿ ಕಾಸ್ಕೊಂಡು ಕೂತ್ಕೊತಾರೆ, ಚೆನ್ನಾಗಿರುತ್ತೆ ಈ ಥರ ಎಲ್ಲ. ನಾವು ಚಳಿಗಾಲದಲ್ಲಿ ಊರಿಗೆ ಬಂದರೆ ಇದೇ ರೀತಿ ಬೆಂಕಿ ಹಾಕ್ಕೊಂಡು ಇರೋ ತ ಇರೋಷ್ಟು ದಿವಸನೂ ಹೊರಗಡೆ ಬೆಂಕಿ ಹಾಕ್ಕೊಂಡು ಈ ಥರ ಟೈಮ್ ಸ್ಪೆಂಡ್ ಮಾಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನ್ನ ತಮ್ಮ ಒಂದು ಪುಷ್ಪ ಟೂ ಮೂವಿದು ಡೈಲಾಗು ಆವಾಗವಾಗ ಹೇಳ್ತಾ ಇರ್ತಾನೆ, ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನ ಇಲ್ಲಿ ಆ್ಯಡ್ ಮಾಡ್ತೀನಿ. ಪ್ಲೀಸ್ ಯಾರಾದರೂ ಈ ಕ್ಲಿಪ್ಪಿಂಗ್ಸ್ನ ನೋಡಿದರೆ ಹೇಗಿದೆ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ.
దమ్ముంటే పట్టుకోర్రా శిఖారావత్, హే దమ్ముంటే పట్టుకోర్రా శిఖారావత్, దమ్ముంటే ఏ చప్రా, ఏ దమ్ముంటే పట్టుకోర్రా శిఖారావత్, దమ్ముంటే పట్టుకోర్రా శిఖా.
ನೋಡಿದ್ರಲ್ವ ಹೇಗೆ ಮಾಡಿದ ಅಂತ. ಅವನಿಗೆ ಗೊತ್ತಿಲ್ಲ ನಾನು ಇದನ್ನ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ಅಂತ. ಈ ಥರ ಇದೆ ನೋಡಿ ನಮ್ಮ ಎಂಜಾಯ್ಮೆಂಟು. ನೀವು ಎಲ್ಲರೂ ಇದೇ ರೀತಿನ ನೀವೆಲ್ಲ ಈ ಎರಡನ್ನ ಹೇಗೆಲ್ಲ ಎಂಜಾಯ್ ಮಾಡಿದ್ರಿ ಅಂದ್ಬಿಟ್ಟು ಹಾಗೆ ಕಮೆಂಟ್ ಮಾಡಿ. ಊಟ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಸ್ವಲ್ಪ ಹೊತ್ತು ಫೈರ್ ಕ್ಯಾಂಪ್ ಹತ್ರ ಟೈಮ್ ಸ್ಪೆಂಡ್ ಮಾಡಿ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಮಕ್ಕಳು ಇನ್ನೂ ಮಲಗಿರಲಿಲ್ಲ, ಕೇಕ್ ಕಟ್ ಮಾಡೇ ಮಲಗೋದು ಅಂತ ಹೇಳಿದರು. ಹಾಗಾಗಿ ನಾವೆಲ್ಲರೂ ಮತ್ತೆ ಕೇಕ್ ಕಟ್ ಮಾಡೋಣ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಟೈಮ್ ಇತ್ತು, ಇನ್ನೊಂದು ಐದು ನಿಮಿಷ ಇತ್ತು, ಕೇಕ್ ಕಟ್ ಮಾಡೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ಹನ್ನೆರಡು ಗಂಟೆ ಆಯ್ತಾ ಆಯ್ತಾ ಅಂತ ಮಕ್ಕಳು ಕೂಡ ವೆಯ್ಟ್ ಮಾಡ್ತಾನೇ ಇದ್ದರು, ಯಾವಾಗ ಕೇಕ್ ಕಟ್ ಮಾಡ್ತೀವಿ ಅಂತ. ತಿಂತಾರೋ ಬಿಡ್ತಾರೋ ಒಟ್ಟಿನಲ್ಲಿ ಅದನ್ನ ಕೇಕ್ ಕಟ್ ಮಾಡಬೇಕು ಮಕ್ಕಳಿಗೆ ಅಷ್ಟೇ. ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಇನ್ನೊಂದು ಐದು ಹತ್ತು ನಿಮಿಷ ಇತ್ತು. ಚಿಕ್ಕ ತಂಗಿ ಕೂಡ ಬಂದಿದ್ದಾಳೆ, ಅವಳು ಒಳಗಡೆ ಇದ್ದಾಳೆ. ಚಿಕ್ಕ ಪಾಪು ಇದ್ದಾನೆ, ಹಾಗಾಗಿ ಒಳಗಡೆ ಇದ್ದಾಳೆ. ಅವನು ಸ್ವಲ್ಪ ಅಳ್ತಾ ಇದ್ದ, ಅದಕ್ಕೋಸ್ಕರ ಅವಳನ್ನ ಅಲ್ಲೇ ಮಲಗಿಸ್ತೀನಿ ಅಂದ್ಬಿಟ್ಟು ಒಳಗಡೆ ಇದ್ದಾಳೆ. ಅವಳು ಅವಳ ಯಜಮಾನ್ರು ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಒಟ್ಟಿಗೆ ಕೇಕ್ ಕಟ್ ಮಾಡೋಣ ಅಂದ್ಬಿಟ್ಟು ಅವರು ಬರೋಷ್ಟೊತ್ತಿಗೆ ಲೇಟ್ ಆಯಿತು, ಎಂಟು ಗಂಟೆ ಆಯಿತು ಮನೆಗೆ ಇಲ್ಲಿಗೆ ಬರೋಷ್ಟೊತ್ತಿಗೆ. ತಂಗಿ ಗಂಡ ಡ್ಯೂಟಿಯಿಂದ ಬರೋದೇ ಸ್ವಲ್ಪ ಲೇಟ್ ಆಯಿತು ಅಂದ್ಬಿಟ್ಟು ಲೇಟಾಗೇ ಬಂದರು. ಪರವಾಗಿಲ್ಲ, ಅಷ್ಟೊತ್ತಿಗೆ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ವಿ. ಹಾಗಾಗಿ ಊಟ ಮಾಡೋಷ್ಟೊತ್ತಿಗೆ ಬಂದರು. ಎಲ್ಲ ಊಟ ಮುಗಿಸ್ಕೊಂಡು ಕೇಕ್ ಕಟ್ ಮಾಡೋಣ ಅಂತ ಮಕ್ಕಳಂತೂ ಆತುರದಲ್ಲಿದ್ದಾರೆ, ಕೇಕ್ ಕಟ್ ಮಾಡೋಣ ಅತ್ಲಾಗೆ ಅಂದ್ಬಿಟ್ಟು ನಾವು ಕೂಡ ಕೇಕ್ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಟೈಮು ಆಯಿತು ಹನ್ನೆರಡು ಗಂಟೆ. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಬಟ್ ಅಲ್ಲಿ ವಾಯ್ಸ್ ಹಾಕೋಕ್ಕಾಗ್ತಾಯಿರಲಿಲ್ಲ, ಯಾಕಂದರೆ ಪಕ್ಕದಲ್ಲೊಂದು ರೆಸಾರ್ಟ್ ಇದೆ, ಆ ರೆಸಾರ್ಟಿಂದ ತುಂಬಾ ಸೌಂಡ್ ಬರ್ತಾಯಿತ್ತು. ಅಲ್ಲಿ ಪಾರ್ಟಿ ಎಲ್ಲ ಮಾಡ್ತಾಯಿದ್ರು. ಬೆಂಗಳೂರು ಕಡೆಯವರೆಲ್ಲ ಬಂದುಬಿಟ್ಟು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಅವರು ಕೂಡ ಇಯರ್ ಎಂಡ್ ಪಾರ್ಟಿ ಎಲ್ಲ ಮಾಡ್ತಾಯಿದ್ರು ಅನಿಸುತ್ತೆ. ಡಿ ಜೆ ಪಾರ್ಟಿ ಎಲ್ಲ ನಡೀತಾ ಇತ್ತು. ಅದಕ್ಕೆ ನಾನು ಇಲ್ಲಿ ಸೌಂಡನ್ನ ಆ್ಯಡ್ ಮಾಡಿಲ್ಲ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಹಾಗಾಗಿ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ದೇವ್ರು ನಿಮಗೆ ಈ ಹೊಸ ವರ್ಷ ಆರೋಗ್ಯ, ಆಯಸ್ಸು, ಸಮೃದ್ಧಿ ಕೊಟ್ಟು ಕಾಪಾಡಲಿ ಅಂತ ನನ್ನ ವಿಡಿಯೋ ನೋಡ್ತಿರುವಂಥ ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊತ ನಿಮ್ಮೆಲ್ಲರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ದೇವ್ರು ನಿಮಗೂ ಕೂಡ ಒಳ್ಳೇದು ಮಾಡಲಿ, ಹಾಗೆ ನಮಗೂ ಕೂಡ ಹಾರೈಸಿ. ಹೊಸ ವರ್ಷ ಹೊಸತನ. ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಏನೆಲ್ಲ ಮಾಡಬೇಕು ಅಂದ್ಕೊಂಡು ಮಾಡೋಕ್ಕಾಗಿಲ್ಲ, ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಆಗಲಿ ಅಂದ್ಬಿಟ್ಟು ನಾನು ಕೂಡ ಕೇಳ್ಕೊತೀನಿ. ನನ್ನ ಚಿಕ್ಕ ತಂಗಿ ಪಾಪು ಮಲಗಿದ್ದವನು ಎದ್ದಿದ್ದಾನೆ. ಅಮ್ಮ ಹಾಗೆ ಒಂದು ಕಬಾಬ್ನ ಕೈ ಕೊಟ್ಟರು, ತಿಂತಾ ಇದ್ದಾನೆ. ಊಟ ಇನ್ನೂ ಮಾಡಿರಲಿಲ್ಲ, ಹಾಗೆ ಮಲ್ಕೊಂಡಿದ್ದ. ಇವಾಗ ಸೌಂಡಿಗೆ ಎದ್ದ, ಕೇಕ್ ಕಟ್ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಕೂಗಾಕೋದು, ಕೆಲವರೆಲ್ಲ ಸೌಂಡ್ ತುಂಬಾ ಮಾಡ್ತಾಯಿದ್ದಾರೆ ಆಚೆ ಈಚೆ ಎಲ್ಲ.
ಆ ಸೌಂಡಿಗೆ ಎದ್ದ. ಪಟಾಕಿ ಹೊಡೆಯೋದು ಸೌಂಡು, ಡಿ ಜೆ ಸೌಂಡೆಲ್ಲ ತುಂಬಾ ಬರ್ತಾಯಿತ್ತು. ಹಾಗಾಗಿ ಅವನು ಕೂಡ ಎದ್ದ. ನಮ್ಮ ಇಯರ್ ಎಂಡ್ ಪಾರ್ಟಿ ಈ ಥರ ಇತ್ತು. ಫ್ಯಾಮಿಲಿ ಪಾರ್ಟಿ ತುಂಬಾ ಚೆನ್ನಾಗಿತ್ತು. ನಾವು ಎಲ್ಲ ಹೊರಗಡೆ ಹೋಗ್ಬಿಟ್ಟು ಪಾರ್ಟಿ ಮಾಡೋದಕ್ಕಿಂತ ಫ್ಯಾಮಿಲಿ ಒಳಗಡೆ ಪಾರ್ಟಿ ಮಾಡೋದಿದೆಯಲ್ಲ, ಅದರಷ್ಟು ಖುಷಿ ನೆಮ್ಮದಿ ಯಾವುದೂ ಇಲ್ಲ. ಅದರಲ್ಲೂ ಅಪ್ಪ ಅಮ್ಮನ ಜೊತೆ ಪಾರ್ಟಿ ಮಾಡೋದಿದೆಯಲ್ಲ, ಅದರಷ್ಟು ನೆಮ್ಮದಿ ಯಾವುದೂ ಇಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸ್ವಲ್ಪನಾದರೂ ಈ Vlog ಯಾರಿಗಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ಮುಗಿಸ್ತಾ ಇದ್ದೀನಿ. Thank you.